ಯಾರ್ದು ಅಂತ ನೋಡ್ಬಿಟ್ಟು ಇದಕ್ಕೆ ನೋಟಿಸ್ ಗಿಟಿಸ್ ಎಲ್ಲ ಕೊಡಕ್ ಹೋಗ್ಬೇಡಿ. ಏನಿಲ್ಲ, ಕಿತ್ತ ಹಾಕದೇನೆ. ರೋಡ್ ಇದೆ ಅಂತ ಆದ್ರೆ ಕಿತ್ತ ಹಾಕದೇನೆ. ಮತ್ತೆ ನಾಳೆ ಬೆಳಗ್ಗೆ ಡೋಸರ್ ಕೆಲಸ ಮಾಡ್ಬೇಕು ನನಗೆ. ಹಾಂ, ಮಾರ್ಟಿನ ಇಲ್ಲೇ ಇದ್ದಾರೆ. ಮಾಧ್ಯಮಕ್ಕೆ ಬರಕ್ಕೆ. ಇವತ್ತು ಬೆಳಿಗ್ಗೆ JP ನಗರದ ನಾವು ಓಂಕಾರ ಲೇಔಟ್ ಪಾದಯಾತ್ರೆ ಮಾಡಿದ್ವಿ. ಓಂಕಾರ ಲೇಔಟ್ಗೆ ಹೊಂದ್ಕೊಂಡಿರುವಂತ ಏನು ಹೊರವಲಯದ ರಿಂಗ್ ರೋಡ್ ಇದೆ, ಅದಕ್ಕೆ ಸೇರಿದಂಗೆ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅವರು ಇಡೀ ರಸ್ತೆಯನ್ನೇ ಆಕ್ರಮಿಸ್ಕೊಂಡು ಶೀಟ್ ಹಾಕೊಂಡು ಅಡಿಗೆ ಮನೆ ಮಾಡಿರುವಂತ ಅದು ಬಹಳ ಏನು ಗಂಭೀರಿ ಮತ್ತೆ ಅಚ್ಚರಿಯಾದ ವಿಷಯವೂ ಅಲ್ಲಿ ಕಾಣಿಸ್ಕೊಂತು. ರಸ್ತೆನ ಮುಚ್ಕೊಂಡ್ಬಿಟ್ಟಿದ್ದಾನೆ, ಶೀಟ್ ಹಾಕೊಂಡಿದ್ದಾರೆ, ಅಡಿಗೆ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾರ್ದು ಅಂದ್ರೆ ಬಾರ್ ಅಂಡ್ ರೆಸ್ಟೋರೆಂಟ್ ಅವ್ರು ಯಾವ್ದೋ ರೂಮ್ ಕೊಟ್ಟಿರೋರ್ದು ಅಂತ ಹೇಳ್ತಿದ್ದಾರೆ. ಅಲ್ಲೇ ACಗೆ ಫೋನ್ ಮಾಡಿ ಇದು ಯಾರಿಗೆ ಬರುತ್ತೆ ಮೂಡ ರಸ್ತೆಗೆ ಕಾರ್ಪೊರೇಷನ್ ಅಂತ ಯಾವ್ದಕ್ಕಾದ್ರೂ ಬರಲಿ, ಅದನ್ನ ಏನು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ನು, ರಸ್ತೆಗೆ ಡಿಸ್ಟ್ರಕ್ಷನ್ನು ಏನು ಮಾಡಿದ್ದಾರೆ ಅದನ್ನು ಕಿತ್ತು ಬಿಸಾಕ್ಬೇಕು ಈ 48 ಗಂಟೆ ಕಾಲದಲ್ಲಿ ಏನು ಅಂತದನ್ನ ಹೇಳಿದ್ದೀನಿ. ನಾಳಿದ್ದೊಳಗೆ ಅವ್ರು ಮಾಡಲಿಲ್ಲ ಅಂದ್ರೆ ನಾಳಿದ್ದು ನಾವೇ JCB ತಗೊಂಡು ಉರುಳಿಸ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಭಾಳ ಬೇಜಾರಾಗಿದ್ದೆ ಏನಂದ್ರೆ ಸರ್ಕಾರಿ ಜಾಗ, ಸರ್ಕಾರಿ ರಸ್ತೆ, ಅದನ್ನ ಮುಚ್ಚಿರೋದನ್ನ ನೋಡಿ ಅಧಿಕಾರಿಗಳು ಕಣ್ಮುಚ್ಕೊಂಡು ಕುಳಿತಿರುವಂಥದ್ದು ಬಹಳ ಬೇಜಾರಾಗಿದೆ. ಓಂಕಾರ ಲೇಔಟಲ್ಲಿ ಅನೇಕ ಸಮಸ್ಯೆಗಳಲ್ಲಿ ಈ ಸಮಸ್ಯೆನೂ ಒಂದು. ಮೋರಿ ಕ್ಲೀನ್ ಆಗಿಲ್ಲ, ರಾಜಮಾರ್ಗದ್ದು ರಾಜಕಾಲುವೆದು ಏನು ಎಲ್ಲ ಕಾಂಪೌಂಡ್ಗಳೆಲ್ಲ ಬಿದ್ದೋಗಿದೆ. ಎಲ್ಲವನ್ನು ಮಹಾತ್ಮ ಗಾಂಧಿ ನರ್ಮ ಯೋಜನೆಯಲ್ಲಿ ತಗೋಬೇಕು ಅಂತ ಮಾಡಿಸಿದ್ದೀನಿ. ಅದು ಮಾಮೂಲಿ ಸಮಸ್ಯೆ, ಆದರೆ ಭಾಳ ಗಂಭೀರವಾದ ಸಮಸ್ಯೆ ನೋಡಿದ್ದು ರಸ್ತೆಗಳನ್ನು ಆಕ್ರಮಿಸ್ಕೊಂಡಿರುವಂಥದ್ದು. ತಮ್ಮೆಲ್ಲರ ಗಮನಕ್ಕೂ ತರ್ತಾ ಇದ್ದೀನಿ. 48 ಗಂಟೆ ಕಾಲದಲ್ಲಿ ತೆರವು ಮಾಡಬೇಕು ಅಂತ ಹೇಳಿದ್ದೀನಿ. ನೋಟಿಸ್ ಕೊಡ್ತೀವಿ ಅಂದ್ರೆ ನೋಟಿಸ್ ಯಾಕ್ರೆ ಕೊಡ್ತೀರಿ? ಸರ್ಕಾರಿ ಜಾಗ, ಸರ್ಕಾರಿ ಜಾಗ ನೋಟಿಸ್ ಕೊಟ್ಟರೆ ಕೋರ್ಟ್ಗೆ ಹೋಗ್ತಾನಪ್ಪ. ಇಲ್ಲಿಗಲ್ ಅಂತ ಆದ್ಮೇಲೆ ಉರುಳಿಸಿ ಅಂತ ಹೇಳಿದ್ದೀನಿ. ಅದನ್ನು ನಾಳಿದ್ದೊಳಗೆ ಮಾಡಿಸುವಂಥ ಕೆಲಸವನ್ನು ಮಾಡಿದ್ದೀನಿ.
ಸರ್, ಹಿಂದೆ ಬನ್ನಿ ಒಂಚೂರು. ಹಾಂ ಹಾಂ.
ಕುರಿ ಕುಡ್ಲಿ ತಡ್ರಿ ಅವರು.
ಬಣ್ಣ ಬಣ್ಣ ಸಾಕು ಬಣ್ಣ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಮಾರ್ಗೇಣ ಮಹಿಂ ಮಹೇಶ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು. ಯಾವದಸ್ತಿ ತ್ರೈಲೋಕೆ ಚತುರ್ಮುಖಮುಖೋದ್ಭವಾಯ.
ವಿದ್ಯಾಬಲಂ ದೈವಬಲಂ ಸ್ಮರಾಮಿ. ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಪಾರ್ವತಿ ಪರಮೇಶ್ವರ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ವಂದೇ ವರಾಹ ವಿಗ್ರಹ ಇಷ್ಟಾರ್ಥಂ ಗೃಹ್ಣಂತು ತಥಾಸ್ತು ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ತೇಂಗ್ರಿಯಂ ಸ್ಮರಾಮಿ. ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಲಕ್ಷ್ಮೀ ಭೂ.
ಬಾಲಕೃಷ್ಣ. ನಾಳೆ
Nandini, Bharat News TV, Mysuru.